ವಿಜಯಪುರ ಜಿಲ್ಲೆಯ ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದ ಶ್ರೀ ಬ್ಯಾಳಿ ಬಸವೇಶ್ವರ ದೇವಸ್ಥಾನ ಶಿವಲಿಂಗ ಪ್ರಾಣ ಪ್ರತಿಷ್ಠಾಪನೆ ಜರುಗಿತು. ಕಕಮರಿಯ ಆತ್ಮಾರಾಮ ಪೂಜ್ಯರು, ಹೊನವಾಡದ ಬಾಬುರಾವ ಮಹಾರಾಜರು, ನಾಗರಾಳದ ಪೂಜ್ಯರು ಹಾಗೂ ವಿವಿಧ ಪೂಜ್ಯರು ಸುರೇಶ ಮಾಲಗಾರ, ಧರೆಪ್ಪ ಗುಗ್ಗರಿ, ಸೋಮನಿಂಗ ಐನಾಪುರ, ಮಲ್ಲಪ್ಪ ಬರಗಿ, ಮಹಾದೇವ ರಂಗಪ್ಪಗೋಳ, ಮುತ್ತು ಹಿರೇಮಠ, ಲಿಂಗರಾಜ ಪಾಟೀಲ, ಹೊನವಾಡದ ಅಪಾರ ಭಕ್ತವೃಂದ ಪಾಲ್ಗೊಂಡಿದ್ದರು.
ಏನು ಅಂತ ಕೇಳಿದ್ರೆ, ಕಾರ್ಯವನ್ನ ಮಾಡುವಲ್ಲಿ ನಿನಗೆ ಹಕ್ಕೈತೆ ಹೊರತು ಅದರ ಫಲವನ್ನು ಅಪೇಕ್ಷೆ ಮಾಡುವಲ್ಲಿ ನಿನಗೆ ಹಕ್ಕಿಲ್ಲ. ಇದೇ ಶ್ಲೋಕವನ್ನು ಆಧರಿಸಿ ವಿಶ್ವಗುರು ಬಸವಣ್ಣನವರು ಹೇಳಿದರು, ಎಲ್ಲಾರು ಬಹಳ ಮಂದಿ ಕೆಲಸ ಮಾಡತ್ತೆ, ಕಾಯಕ ಮಾಡತ್ತೆ. ಏನು ಶ್ಲೋಕ ಐತಲ್ಲ, ಇದಕ್ಕೆ ಅನ್ವಯ ಆಗುವ ರೀತಿಯಲ್ಲಿ, ಇದಕ್ಕೆ ತರ್ಜುಮೆ ಆಗುವ ರೀತಿಯಲ್ಲಿ.
ಒಳ್ಳೆಯ ಏನಪ್ಪಾ ಅಂತಂದ್ರ ಸುಂದರವಾದಂತಹ ಒಂದು ಹ್ಯಾಗ್ ಮಾಡ್ಯಪ್ಪ ಅಂತಂದ್ರ, ಅಲ್ಲಿ ಕಾಡಿನ ಜೊತೆಗೆ ನಾಡನ್ನು ಬೆಳೆಸಿ, ನಾಡಿನ ಜೊತೆಗೆ ಎಲ್ಲ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಟ್ಟು ಜೀವಂತವಾಗಿ ಪ್ರತಿಪತ್ತು ಏನಪ್ಪಾ ಅಂತಂದ್ರ ಹೋರಿ ಅಥವಾ ಆಕಳಗಳನ್ನು ಸಾಕಿ ಆ ಕೃಷಿ ಉಳಿಸುವ ಸಲುವಾಗಿ ಒಳ್ಳೆಯ ಪ್ರಯತ್ನ ಮಾಡಿದಂತ ಕನೇರಿ ಮಠದ ನಮ್ಮ ಸ್ವಾಮೀಜಿಯವರ ಪ್ರೇರಣೆಯಂತೆ ನೃತ್ಯ ಕಾರ್ಯಕ್ರಮವನ್ನು ಮಾಡಿದ ಆತ್ಮಾರಾಮ ಸ್ವಾಮೀಜಿಯವರು ಅವರು ಬಂದಾರ. ಅವರ ಸನ್ನಿಧಿ ವಿಶೇಷವಾಗಿ.